ವಿವಿಧ ಸಮುದಾಯಗಳ ಮುಖಂಡರುಗಳು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಸಮುದಾಯಗಳ ಇದು ದೊಡ್ಡ ಹೋರಾಟದ ರೂಪದಲ್ಲಿ ಮಾಡುವಂಥ ಸಂದರ್ಭದಲ್ಲಿ ನಾವು ಇದನ್ನ ಗಂಭೀರವಾಗಿ ತೆಗೆದುಕೊಳ್ತೇವೆ. ಇವತ್ತು ಮಾಧ್ಯಮದ ಮೂಲಕ ನಾವು ಗಮನವನ್ನ ಸೆಳೀಲಿಕ್ಕೆ ಏನು ಹೊರಟಿದ್ದೀವಿ ಅಂದ್ರೆ, ರಾಜ್ಯ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗ ಹೊಸದಾಗಿ ಸಾಮಾಜಿಕ ಸಮೀಕ್ಷೆಯನ್ನ, ಅರ್ಥಾತ್ ಜಾತಿ ಗಣತಿಯನ್ನ ಮಾಡಲಿಕ್ಕೆ ಹೊರಟಿದೆ. ಕಳೆದ ಆಗಸ್ಟ್ ತಿಂಗಳಲ್ಲಿ, ಅಂದ್ರೆ ಕಳೆದ ಆಗಸ್ಟ್ ಅಲ್ಲಿ ತಾವು ಮಾಧ್ಯಮದವರಿಗೆ ತಿಳಿದಂಗೆ 22ನೇ ತಾರೀಕು ಆಯೋಗದಿಂದ ಒಂದು ಪ್ರಕಟಣೆ ಹೊರಡಿಸಲಾಗಿದೆ. 1400 ಜಾತಿಗಳು. ಈ 1400 ಜಾತಿಗಳ ಪೈಕಿಯಲ್ಲಿ ವಿವಿಧ ಧರ್ಮದವನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಅಂದ್ರೆ ಹಿಂದುಳಿದ ವರ್ಗದ ಆಯೋಗದಲ್ಲಿ ಯಾರ್ಯಾರು ಮೀಸಲಾತಿಯಲ್ಲಿ ಇದ್ರೋ ಅದನ್ನೂ ಸೇರಿದಂತೆ ಇಡೀ ಜಾತಿ, ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲಾ ಜಾತಿಗಳನ್ನು ಸೇರಿ 1400 ಜಾತಿಗಳ ಪ್ರಕಟಣೆಯನ್ನು ಹೊರಡಿಸಲಾಗಿದೆ. ಇದಕ್ಕೆ ನಮ್ಮ ಆಕ್ಷೇಪ ಏನು ಅಂತ ಹೇಳಿದ್ರೆ, ಈ ಜಾತಿಗಳ ಪಟ್ಟಿಯಲ್ಲಿ ಜಾತಿನೇ ಇಲ್ಲದೆ ಇರುವಂತದ್ದು, ಜಾತಿಯನ್ನ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ಪ್ರಕಟ ಮಾಡಲಾಗಿದೆ. ಅದು ಯಾವ ಜಾತಿಗಳು ಅಂತ ಹೇಳಿದ್ರೆ, ಬಹಳ ಆತಂಕಕಾರಿ ಬೆಳವಣಿಗೆ, ಬಹಳ ಹಗುರವಾಗಿ ತೆಗೆದುಕೊಂಡಿದ್ದಾರೆ. ಆ ಪಟ್ಟಿಗಳನ್ನ ಕೂಡ ನಿಮ್ಗೆ ಕೊಡ್ತಿದೀವಿ. ಸುಮಾರು 62 ಜಾತಿಗಳು ಹತ್ತಿರತ್ತಿರ, ನಾವು 47 ಪಟ್ಟಿ ಕೊಟ್ಟಿದ್ದೀವಿ. ಇವೆಲ್ಲವೂ ಹಿಂದೂ ಸಮಾಜದ ಹೆಸರುಗಳು. ಇದು ಯಾರು ಸೃಷ್ಟಿ ಮಾಡಿದ್ರು, ಇದು ಯಾವಾಗ ಉದ್ಭವ ಆಯಿತು, ಆಯೋಗ ಯಾವಾಗ ಇದು ಪರಿಗಣಿಸ್ತು ಅನ್ನುವಂಥ ವಿವರ ಕೂಡ ಇಲ್ಲ. ನಾವು ಮೊನ್ನೆ ರಾಜ್ಯದಲ್ಲಿ ಸುನೀಲ್ ಕುಮಾರ್ ಅವರು ನಮ್ಮ ಶಾಸಕರ ನೇತೃತ್ವದಲ್ಲಿ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರಾದಂಥ ಮಧುಸೂದನ್ ನಾಯಕರವರನ್ನ ಭೇಟಿ ಮಾಡಿದಾಗ, ಯಾವ ಆಧಾರದ ಮೇಲೆ ಇದು ಪ್ರಕಟ ಮಾಡಿದ್ರಿ ಎಂದಾಗ ಅವರಿಂದ ಸರಿಯಾದ ಉತ್ತರ ಬರಲಿಲ್ಲ. ಎಲ್ಲಾದ್ರೂ ಉಂಟೆ? ಕ್ರಿಶ್ಚಿಯನ್ನಲ್ಲೇ ಇರ್ತಕ್ಕಂಥ ಸಬ್ ಕ್ಯಾಸ್ಟ್ಗಳನ್ನ ಅವ್ರು ಹಾಕೊಳ್ಳಲ್ಲ. ಕ್ರಿಶ್ಚಿಯನ್ ಅಂತಕ್ಕಂಥ ಒಂದು ಮೀಸಲಾತಿ ಇರ್ತಕ್ಕಂಥದ್ದು 3B ಕೆಟಗರಿನಲ್ಲಿ. ಅಲ್ಲಿ ಅವರು ಪ್ರೊಟೆಸ್ಟೆಂಟು ಇಲ್ಲ, ಕ್ಯಾಥೋಲಿಕ್ಕು ಇಲ್ಲ. ಇದು ಯಾವಾಗ ಸೃಷ್ಟಿ ಮಾಡ್ತು ಈ ಸರ್ಕಾರ ಅನ್ನೋದೇ ನಮಗೆ ಬಹಳ ಯೋಚನೆ ಆಗಿದೆ.